ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯಾಂಕಾ. ಇವತ್ತು ನಾನು ನಿಮಗೆ ಮಕ್ಕಳ ಬೆಳವಣಿಗೆಯ ಹಂತಗಳ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ವರ್ಷದಿಂದ ನಾಲ್ಕು ವರ್ಷದವರೆಗೆ ಮಕ್ಕಳು ಅಚೀವ್ ಮಾಡಬೇಕಾಗಿರೋ ಮೈಲ್ ಸ್ಟೋನ್ಸ್ ಅಂದರೆ ಮೈಲಿಗಲ್ಲುಗಳ ಬಗ್ಗೆ ನಾನು ನಿಮಗೆ ಈ ವಿಡಿಯೋಲಿ ತಿಳಿಸ್ತಾ ಇದ್ದೀನಿ. ಒಂದು ವರ್ಷದ ಮಗು ಏನೇನು ಮಾಡಬೇಕಪ್ಪ ಅಂತಂದರೆ, ಹೆಸರು ಕರೆದಾಗ ತಿರುಗಬೇಕು, ತಾತ, ಮಾಮ, ಬಾಬಾ ಆ ಥರ ಯಾವ್ದಾದ್ರು ಮೂರು ಪದಗಳ ಉಚ್ಚಾರಣೆ ಮಾಡ್ತಿರಬೇಕು. ಹಾಗೆಯೇ ನಾವು ಮಕ್ಕಳಿಗೆ ಸನ್ನೆ ಮಾಡಿದಾಗ ಗೆಸ್ಚರ್ಸ್ ಅಂತಾರೆ, ಹೀಗೆ ಅಂದಾಗ ಬರಬೇಕು, ಹೀಗೆ ಅಂದಾಗ ಏನಾದ್ರು ವಸ್ತು ಇಟ್ಕೊಂಡಿದ್ರೆ ಅದನ್ನು ಕೊಡಬೇಕು. ಇದು ಒಂದು ವರ್ಷದ ಮೈಲ್ ಸ್ಟೋನ್ಸ್. ಮಗು ಒಂದೂವರೆ ವರ್ಷಕ್ಕೆ ಬಂದಾಗ ನೀವು ಆ್ಯಕ್ಷನ್ ಮೂಲಕ ಏನು ಕೇಳ್ತಾ ಇದ್ದೀರಿ ಅದನ್ನು ನೀವು ಬಾಯಿ ಮಾತಲ್ಲಿ ಮಾತ್ರ ಕೇಳಬೇಕು, ಗೆಸ್ಚರ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನೀವು ಆ ಮಗುಗೆ ನಂಗೆ ಅದು ಕೊಡಪ್ಪ ಅಂತ ಕೇಳಿದ್ರೆ ಅದು ನಿಮಗೆ ತಂದು ಕೊಡಬೇಕು. ಆ ಥರ ಮಗು ಅರ್ಥ ಮಾಡ್ಕೊಬೇಕು. ಇಲ್ಲಿ ಬಾ ನನ್ನ ಹತ್ರ ಅಂದರೆ ಮಗು ನಿಮ್ಮ ಹತ್ರ ಬರಬೇಕು. ಸೊ ಗೆಸ್ಚರ್ಸ್ the help ಇಲ್ಲದೇ ಮಗು ನೀವು ಮಾತಾಡೋದನ್ನು ಅರ್ಥ ಮಾಡ್ಕೋಬೇಕು. ಇದನ್ನೇ ರಿಸೆಪ್ಟಿವ್ ಲ್ಯಾಂಗ್ವೇಜ್ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದು. ಇದು ಒಂದೂವರೆ ವರ್ಷ ಅಷ್ಟೊತ್ತಿಗೆ ನಿಮ್ಮ ಮಗುಗೆ ಸ್ವಲ್ಪ ಸ್ವಲ್ಪ ಡೆವಲಪ್ ಆಗೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ನೆಕ್ಸ್ಟ್ ಬಂದು ಮಕ್ಕಳು ಒಂದೂವರೆ ವರ್ಷದಲ್ಲಿ ಯಾವುದಾದ್ರೂ ಎರಡು ಬಾಡಿ ಪಾರ್ಟ್ಸ್ ಅಂದರೆ ದೇಹದ ಭಾಗಗಳನ್ನ ಗುರುತಿಸೋ ಹಾಗೆ ಇರಬೇಕು. ಕಣ್ಣಿರ್ಬೋದು, ಮೂಗಿರ್ಬೋದು, ಬಾಯಿ, ಕೈ, ಕಾಲು, ಆ ಥರದ್ದು ಯಾವುದಾದ್ರು ಎರಡು ಭಾಗಗಳನ್ನ ಗುರುತಿಸೋ ಹಾಗೆ ಇರಬೇಕು. ಆಮೇಲೆ ನೀವು ಐದು ವಸ್ತುಗಳನ್ನ ತಗೊಳ್ಳಿ, ಯಾವ್ದಾದ್ರು ದಿನಾ ಯೂಸ್ ಮಾಡ್ತೀರಾ ನಿಮ್ಮ ಮಕ್ಕಳ ಮೇಲೆ, ಪೌಡರು, ಡಯಾಪರು, ಕ್ರೀಮು, ಈ ಥರದ್ದು. ಈ ಥರ ವಸ್ತುಗಳದ್ದು ಒಂದು ಐದು ವಸ್ತುನ ನಿಮ್ಮ ಮಕ್ಕಳು ಗುರುತಿಸ್ಬೇಕು. ಇನ್ನೂ ಒಂದೇನಪ್ಪ ಅಂತಂದರೆ, ಮನೆಯಲ್ಲಿ ಇರೋ ಫ್ಯಾಮಿಲಿ ಮೆಂಬರ್ಸ್ದು ಹೆಸರು ಬಿಟ್ಟು ಮಗು ಯಾವ್ದಾದ್ರು ಮೂರು ಬೇರೆ ಪದಗಳನ್ನ ಉಚ್ಚಾರಣೆ ಮಾಡೋದನ್ನ ಒಂದೂವರೆ ವರ್ಷಕ್ಕೆ ಕಲ್ತಿರಬೇಕು. ಇದಿಷ್ಟು ಒಂದೂವರೆ ವರ್ಷದ ಮಗುವಿನ ಮೈಲಿಗಲ್ಲುಗಳು. ಈಗ ನಾವು ಎರಡು ವರ್ಷದ ಮಗುವಿನ ಬಗ್ಗೆ ಮಾತಾಡೋಣ. ಎರಡು ವರ್ಷಕ್ಕೆ ಮಕ್ಕಳು ಐವತ್ತು ಪದ ಮಾತಾಡಬೇಕು. ಆಗಿರಲಿ ತಪ್ಪಿರಲಿ, ಸರಿಯಾಗಿ ಉಚ್ಚಾರಣೆ ಮಾಡಬೇಕು ಅಂತಿಲ್ಲ, ಬಟ್ ಉಚ್ಚಾರಣೆ ಮಾಡಬೇಕು ಐವತ್ತು ಪದಗಳು. ಹಾಗೆ ಎರಡು ಪದಗಳ ಜೋಡಣೆ ಮಾಡಬೇಕು. ಅಮ್ಮ ಬಾ, ಅಪ್ಪ ಬಾ, ಅಮ್ಮ ತಗೋ, ಈ ಥರ ಎರಡು ಪದಗಳನ್ನ ಜೋಡಿಸಿ ಮಕ್ಕಳು ಮಾತಾಡೋದನ್ನ ಕಲ್ತಿರ್ಬೇಕು. ಆಮೇಲೆ ಐದು ಬಾಡಿ ಪಾರ್ಟ್ಸ್, ಎರಡನೇ ವರ್ಷಕ್ಕೆ ಐದು ಬಾಡಿ ಪಾರ್ಟ್ಸ್ನ ಅವರು ಗುರುತಿಸ್ಬೇಕು ಮತ್ತು ಪಾಯಿಂಟ್ ಮಾಡೋದು ಕಲ್ತಿರಬೇಕು. ಇನ್ನೂ ಒಂದೇನಪ್ಪ ಅಂದರೆ ಎರಡು ಸ್ಟೆಪ್ ಕಮ್ಯಾಂಡ್. ಎರಡು ಸ್ಟೆಪ್ ಕಮ್ಯಾಂಡ್ ಅಂದರೆ ಆ್ಯಪಲ್ನ ಟೇಬಲ್ ಮೇಲಿಟ್ಟು ಕಿತ್ತಳೆ ಹಣ್ಣನ್ನ ತಗೊಂಬ ಅಂತ ಹೇಳೋದು ಎರಡು ಸ್ಟೆಪ್ ಕಮ್ಯಾಂಡ್ ಆಗುತ್ತೆ. ಅದನ್ನು ಅರ್ಥ ಮಾಡಿಕೊಂಡು ಮಾಡೋ ಹಾಗೆ ಮಕ್ಕಳಿಗೆ ಸಾಮರ್ಥ್ಯ ಬೆಳೆದಿರುತ್ತೆ ಎರಡು ವರ್ಷಕ್ಕೆ. ಕಾಗ್ನಿಟಿವ್ ಅಂತ ಬಂದಾಗ ಎರಡು ವರ್ಷದ ಮಕ್ಕಳು ಸ್ಪೂನಲ್ಲಿ ತಿನ್ನೋ ಸಾಮರ್ಥ್ಯ ಇರುತ್ತೆ, ಕಪ್ಪಲ್ಲಿ ನೀರು ಕುಡಿಯೋ ಸಾಧ್ಯತೆ ಇರುತ್ತೆ. ಆ ಅಕಸ್ಮಾತ್ ಅವ್ರು ಕುಡಿತಾ ಇಲ್ಲ ಅಥವಾ ತಿಂತಾ ಇಲ್ಲ ಅಂದಾಗ ನೀವು ಅದನ್ನು ಅಭ್ಯಾಸ ಮಾಡಿಸೋಕ್ಕೆ ಶುರು ಮಾಡಬೇಕು. ಹಾಗೆಯೇ ಅವರು ಪ್ಯಾಂಟ್ ಒದ್ದೆ ಮಾಡಿಕೊಂಡಾಗ ಸಹ ಪ್ಯಾಂಟ್ ಆಗಲಿ ಚಡ್ಡಿ ಆಗಲಿ ಅದನ್ನು ಈಸಿಯಾಗಿ ಅವರು ಕಳಚ್ತಾರೆ ಎರಡು ವರ್ಷದ ಮಕ್ಕಳು. ಇದಿಷ್ಟು ಎರಡು ವರ್ಷದ ಮಕ್ಕಳ ಮೈಲ್ ಸ್ಟೋನ್ಸ್. ಈಗ ನಾವು ಮೂರು ವರ್ಷದ ಮಕ್ಕಳ ಬಗ್ಗೆ ಮಾತಾಡೋಣ. ಮೂರು ವರ್ಷಕ್ಕೆ ಬಂದಾಗ ನಿಮ್ಮ ಮಕ್ಕಳು ಮೂರು ಪದಗಳನ್ನ ಜೋಡಿಸ್ಬೇಕು. ಅಮ್ಮ ಇಲ್ಲಿಗೆ ಬಾ, ಅಮ್ಮ ಬೆಂಡೆಕಾಯಿ ಕೊಡು, ಇದೆಲ್ಲ ಮೂರು ಪದಗಳ ಜೋಡಣೆ. ಸೊ ಮೂರು ಪದಗಳನ್ನ ಉಚ್ಚಾರಣೆ ಮಾಡಬೇಕು. ಅವ್ರು ಏನು ಉಚ್ಚಾರಣೆ ಮಾಡ್ತಾರೆ ಅದು ಎಪ್ಪತ್ತೈದು ಪರ್ಸೆಂಟ್ ಅಷ್ಟು ನಿಮಗೆ ಕ್ಲಿಯರಾಗಿ ಅರ್ಥ ಆಗೋ ಮಟ್ಟಿಗೆ ಇರುತ್ತೆ. ಮೂರನೇ ವರ್ಷದಲ್ಲಿ ಅವ್ರಿಗೆ ಚಿಕ್ಕದು ಯಾವುದು, ದೊಡ್ಡದು ಯಾವುದು, ಟೇಬಲ್ ಮೇಲೆ ಇಡು, ಟೇಬಲ್ ಕೆಳಗೆ ಇಡು, ಇದನ್ನೆಲ್ಲ ಅವರು ಅರ್ಥ ಮಾಡ್ಕೊಳ್ಳೋ ಸಾಮರ್ಥ್ಯ ಅವರಿಗೆ ಬೆಳೆದಿರುತ್ತೆ. ನೀವು ಅದನ್ನು ಹೇಳಿದಾಗ ಅವರು ಪಾಲಿಸಿ ಅದನ್ನು ಮಾಡ್ತಾರೆ. ಮೂರನೇ ವರ್ಷದ ಮಕ್ಕಳಿಗೆ ಇದು ದೊಡ್ಡದಾಗಿದೆ, ಇದು ಚಿಕ್ಕದಾಗಿದೆ ಅಂತ ಹೇಳಿದಾಗ ಅವ್ರಿಗೆ ಅರ್ಥ ಮಾಡ್ಕೊಳ್ಳೋ ಸಾಮರ್ಥ್ಯ ಬೆಳೆದಿರುತ್ತೆ. ಕಾಗ್ನಿಟಿವ್ ಅಂತ ಬಂದಾಗ ಮೂರನೇ ವರ್ಷದ ಮಕ್ಕಳಿಗೆ ಸಾಕ್ಸ್ ಬಿಚ್ಚೋದು, ಚಪ್ಪಲ್ ಹಾಕೊಳ್ಳೋದು ಸರಿಯಾಗಿ, ಆಮೇಲೆ ಶೂ ಹಾಕೊಳ್ಳೋದು. ಶೂ ಅಂತ ಬಂದಾಗ ನಾನು ಸ್ಲಿಪ್ ಆನ್ ಬಗ್ಗೆ ಅಷ್ಟೇ ಮಾತಾಡ್ತಾ ಇದ್ದೀನಿ, ವೆಲ್ಕ್ರೋ ಶೂಸ್ ಬಗ್ಗೆ ನಾನು ಇನ್ನೂ ಮಾತಾಡ್ತಿಲ್ಲ. ವೆಲ್ಕ್ರೋದು ಒಂದು ನಾಲ್ಕು ವರ್ಷದ ಹತ್ತತ್ರ ಆಗ್ತಾ ಇದ್ದಂಗೆ ಮಕ್ಕಳು ಕಲ್ತ್ಕೊತಾರೆ. ಆಮೇಲೆ ಸ ಟೋಪಿ ತೆಗೆಯೋದು, ಮತ್ತು ಶರ್ಟ್ ಹಾಕ್ಕೊಳ್ಳೋದು, ಪ್ಯಾಂಟ್ ಹಾಕ್ಕೊಳ್ಳೋದು, ಇದನ್ನೆಲ್ಲ ಕಲ್ತ್ಕೊತಾರೆ. ಹಾಗೆಯೇ ಮೂರು ವರ್ಷದ ಮಕ್ಕಳು ಕೈ ತೊಳೆಯೋದನ್ನು ಕೂಡ ಯಾರ ಸಹಾಯನೂ ಇಲ್ಲದೆ, ಅಂದರೆ ಹೋಗಿ ನಲ್ಲಿ ತಿರುಗಿಸ್ಕೊಂಡು ಸೋಪ್ ಹಾಕ್ಕೊಂಡು ಕೈ ತೊಳ್ಕೊಂಡು ವಾಪಸ್ ನಲ್ಲಿ ನಿಲ್ಲಿಸಿ ಬರ್ತಾರಲ್ಲ, ಆ ಪೂರ್ತಿ ಪ್ರಾಸೆಸ್ನ ಯಾರ ಸಹಾಯನೂ ಇಲ್ಲದೆ ಮಾಡೋದನ್ನ ಸಾಮರ್ಥ್ಯ ಅವರಿಗಿರುತ್ತೆ. ಇದು ಮೂರು ವರ್ಷದ ಮಕ್ಕಳನ್ನ ಮೈಲ್ ಸ್ಟೋನ್ಸ್. ಮತ್ತು ಈಗ ನಾಲ್ಕು ವರ್ಷದ ಮಕ್ಕಳ ಬಗ್ಗೆ ಮಾತಾಡೋಣ. ನಾಲ್ಕು ವರ್ಷ ಅಂತ ಬಂದಾಗ ನಾಲ್ಕು ಅಥವಾ ಹೆಚ್ಚು ಪದಗಳನ್ನ ಸೇರಿಸಿ ಅವರು ಸೆಂಟೆನ್ಸ್ನ ಮಾಡ್ತಾರೆ. ಅಮ್ಮ ಅಂಗಡಿಗೆ ಹೋಗೋಣ ಬಾ, ಅಮ್ಮ ಜಾರಬಂಡೆ ಆಡೋಣ ಪಾರ್ಕಲ್ಲಿ ಹೋಗಿ, ಈ ಥರ ನಾಲ್ಕು ಪದಗಳಿಗಿಂತ ಜಾಸ್ತಿ ಪದಗಳನ್ನ ಒಂದು ಲೈನಲ್ಲಿ ಬಳಸಿ ಮಾತಾಡ್ತಾರೆ. ಆಮೇಲೆ ಅವರು ಮಾತಾಡೋ ಉಚ್ಚಾರಣೆ ಮಾಡೋ ಶಬ್ದಗಳು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಉಚ್ಚಾರಣೆ ಮಾಡೋದನ್ನ ಕಲ್ತಿರ್ತಾರೆ. ಅವರು ಬಿಡಿಸೋ ಚಿತ್ರಗಳನ್ನು ನಾವು ಆರಾಮಾಗಿ ಗುರುತಿಸಬಹುದು, ಆ ಥರ ಅವರು ಬಿಡಿಸೋಕ್ಕೆ ಶುರು ಮಾಡಿರ್ತಾರೆ. ಹಾಗೆಯೇ ಅವರು ಕತೆಗಳು ಹಾಗೂ ರೈಮ್ಸ್, ಪೊಯಮ್ಸ್ ಇದನ್ನೆಲ್ಲ ಹೇಳೋಕ್ಕೂ ಕೂಡ ಶುರು ಮಾಡಿರ್ತಾರೆ. ಇದು ನಾಲ್ಕು ವರ್ಷದ ಮಕ್ಕಳನ್ನ ಮೈಲ್ ಸ್ಟೋನ್. ಸೊ ನಿಮ್ಮ ಮಗುವಿಗೆ ಆಟಿಸಮ್ ಇದೆಯೋ ಇಲ್ವೋ ಅಂತ ನಿಮಗೆ ಮೂರು ವರ್ಷದ ಅಷ್ಟೊತ್ತಿಗೆ ಖಚಿತವಾಗಿ ಗೊತ್ತಾಗಿರುತ್ತೆ. ಸೊ ಆಗ ನೀವು ಥೆರಪಿ ಆರಂಭಿಸೋದ್ರಿಂದ ಕೂಡ ಸ್ವಲ್ಪ ಇಂಪ್ರೂವ್ಮೆಂಟ್ನ ಕಾಣ್ಬೋದು. ಏಕೆಂದರೆ ಇನ್ನೂ ಮೂರು ವರ್ಷ ನಮಗೆ ಟೈಮ್ ಇರುತ್ತೆ. ಆರು ವರ್ಷ ತನಕ ನಾವು ಎಷ್ಟು ಎಫರ್ಟ್ ಹಾಕ್ತೀವೋ ಅಷ್ಟು ನಮಗೆ ಪ್ರೋಗ್ರೆಸ್ನ ನಾವು ನೋಡ್ಬೋದು ನಮ್ಮ ಮಕ್ಕಳಲ್ಲಿ. ಇದಿಷ್ಟು ಒಂದು ವರ್ಷದಿಂದ ನಾಲ್ಕು ವರ್ಷದ ಮಕ್ಕಳ ಮೈಲ್ ಸ್ಟೋನ್ಸು. ಇದನ್ನು ಯಾಕೆ ಹೇಳಿದೆ ಅಂದರೆ ಕೆಲವು ತಂದೆ ತಾಯಿಗಳಿಗೆ ಇದ್ರ ಬಗ್ಗೆ ಅಷ್ಟೊಂದು ಗೊತ್ತಿರಲ್ಲ. ನನಗೂ ಇದನ್ನೆಲ್ಲ ಕಲ್ತಿರಬೇಕು ಮಕ್ಕಳು ಅಥವಾ ಕಲಿಯೋ ಸಾಮರ್ಥ್ಯ ಇರುತ್ತೆ ಅನ್ನೋದ್ರ ಬಗ್ಗೆ ನನಗೆ ಐಡಿಯಾ ಇರಲಿಲ್ಲ. ಹಾಗಾಗಿ ಫಸ್ಟ್ ಟೈಮ್ ಪೇರೆಂಟ್ಸ್ಗೆ ಅಷ್ಟೊಂದು ಗೊತ್ತಿಲ್ಲದೆ ಇರೋದ್ರಿಂದ ನಾನು ಈ ಮಾಹಿತಿದ್ದು ಒಂದು ವಿಡಿಯೋ ಮಾಡಿ ಹಾಕಬೇಕು ಅನ್ನಿಸ್ತು, ಅದಕ್ಕೆ ನಾನು ಹಾಕ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾನು ಆಟಿಸಮ್ ಲಕ್ಷಣಗಳನ್ನ ನಾವು ಹೇಗೆ ಥೆರಪಿಸ್ಟ್ ಥರ ಯೋಚನೆ ಮಾಡಿ ನಮ್ಮ ಮಕ್ಕಳ ಮೇಲೆ ವರ್ಕ್ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.